ಏ ಕೊಹ್ಲಿ, ಏನಾಯ್ತು, ಇದೇನಾಯ್ತು, ವಿಧಿ ಆಟ ಏನಾಯ್ತು? ಕೊಹ್ಲಿ ಹೆಂಗಿದ್ದಿ, ಹೆಂಗಾದಿ ಓಯಪ್ಪ? IPL ನಾಗ ಗಿಂಡಿ ಕಡಲ ಬ್ಯಾಟಿಂಗ್ ಆಡಿ ಆರೆಂಜ್ ಕ್ಯಾಪ್ ನಂದ ಅಂತೇಳಿ ತಗೊಂಡ್ ಬಿಟ್ಟಿ. ಈಗ ನೋಡಿದ್ರ ರನ್ನ ಹೊಡ್ಯಾಲಗಿಯೋ ಮಾರಾಯ. ಯಾರು ಮಾಟ ಮಂತ್ರ ಮಾಡಿಸ್ಯಾರೋ, ಏನ್ ಮಾಡ್ಯಾರ, ಏನ್ ಯಾರು ಬೈದಾರೇನು ಹೇಳ ಮತ್ತ ನಾವುನ ಕಡದ್ ಬಿಡುನಂತ ಎಲ್ಲಾರು ಕೂಡಿ. ಹೇಳ ಪಟ್ನೆ. ಏ ರೋಹಿತ, ನನಗ ಬೈಬೇಕಂದ್ರ ಬಾಳ ದಮ್ ಬೇಕ, ದಮ್. ಮೀಟರ್ ಮೀಟರ್ ಅಂದ್ರ ಗೊತ್ತೈತಿಲ್ಲ? ಮೀಟರ್ ಬೇಕ. ನನಗ ಅನ್ಸ್ತದ ಯಾರೋ ಮಾಟ ಮಂತ್ರನೇ ಮಾಡ್ಯಾರ. ಯಾಕಂದ್ರ ಅವ್ನ ಅವನು ಒಯ್ದ ಅಗ್ರೆಷನ್ ಒಳಗ ಆಡ್ಬೇಕಂತ ಹೋತೀನಿ, ಔಟ ಆತೀನಿ. ಬಾಲ್ ನೋಡಿ ನೀವಂತ ಆಡ್ಬೇಕತ್ತೀನಿ, ಹಂಗೂ ಔಟ. ಹಿಂದಾಡಿ ಒಂದ್ 10 ಓವರ್ ನಿಂತು ಸೆಟ್ ಆಗಿ ಹೊಡಿಬೇಕತ್ತೀನಿ, ಅವಾಗೂ ಔಟ ಆಲಕತ್ತೀನಿ. ನನಗ ಯಾಕೋ ಈ ಕರಿ ಮಾರಿ ಡಾಂಬರ್ ಬಾಬರ್ ಮ್ಯಾಗ ಒಂದ್ ಕಣ್ ಐತಿಪ್ಪ. ಇವನ ಹೆಂಗಂದ್ರು ನಾವ್ ಹೊರಗ್ ಹೋಗ್ಯವಪ್ಪ, ಇವ್ರಿಗೆ ಹೊರಗ್ ಹಾಕೋಣ ಅಂತೇಳಿ ಮಗ ಇವನ ಎಲ್ಲಾರ ಹೋಗಿ ರೊಕ್ಕ ಕೊಟ್ಟ ಏನ್ರ ಮಾಟ ಮಂತ್ರ ಮಾಡ್ಸಿರ್ಬೇಕು, ಲಿಂಬೆಕಾಯಿ ತಿರುಗಿಸಿರ್ಬೇಕು ಇವ. ಒಂದ್ ಕೈ ನೋಡಿ ಇವನಿಗೆ. ಏ ಬಾಬರ, ಹೇಳೋ ಮಗನ ಒಯ್ದ. ನೀನ ಮಾಡ್ಸಿಯೋ ಮತ್ ಯಾರು ನಿಮ್ಮ ಟೀಮ್ನಾಗ ಯಾವ ಪ್ಲೇಯರ್ಸ್ ಗಳ್ರ ಮಾಡ್ಸ್ಯಾರನ್ ಕೇಳ. ಸಿಗಬಾರ್ದ ಸಿಕ್ಕರೆ ತಿಳ್ಕೊ, ಹಿಂದಗಡೆ ನೋಡ್ ಮತ್ತ ಬ್ಯಾರೆನೆ ಹಾಕದ ಕತಿ. ನಿಮ್ಮ ಅವನ ನಿಮ್ಮ ಊರಾಗ ಬಂದ ನಿಮ್ಮನ್ನ ಎಳ್ಕೊಂಡ್ ಬಂದು ಹೊಡಿತೇವು ಮತ್ತ. ಏ ಕೊಹ್ಲಿ, ಯಾಕೋ ನಾ ನಿನಗ ಏನ್ ಅನ್ಯಾಯ ಮಾಡೀನಿ? ಹೋಗಿ ಹೋಗಿ ನನ್ನ ಬುಡಕ್ಕೆ ಬರ್ತೀಯಲ್ಲೋ ಯಪ್ಪ ನೀ ಯಾವಾಗ ನೋಡಿದ್ರು. ನಾನ ಮೊದಲ ನಮ್ಮ ಟೀಮ್ ಹೊರಗೋಗೈತಿ, ನನಗ ಕ್ಯಾಪ್ಟನ್ ತೆಗಿಬೇಕಂತ ಮಾಡ್ಯಾರ. ಮನ್ಯಾಂದ ಬೇರೆ ಹೊಡೆದು ಹೊರಗ್ ಹಾಕ್ಯಾರ. ಕಾಲಾಗ ಚಪ್ಪಲ್ ಇಲ್ಲ, ತಳಗ ಪ್ಯಾಂಟ್ ಇಲ್ಲ ಉಟ್ಕೊಲಕ. ನಾನ ಕೈಯಾಗ ಒಂದು ಕೆಟ್ಲಿ ಹಿಡ್ಕೊಂಡ ತಿರುಗಾಡಕತ್ತೀನಿ. ನೀ ನೋಡಿದ್ರ ಮತ್ತ ಬಾಬರ್ನ ತಗೋರಿ ಒಳಗತ್ತ ನೀ ಹೇಳಕತ್ತಿ. ಹೆಂಗೋ ಮರ ಹಿಂಗ ಮಾಡಿದ್ರ ನಾವ್ ಎಲ್ಲಿ ಹೋಗುನು, ಏನ್ ಮಾಡುನು? ಆ ಹಡಿಸಿ ಮಗ ಹ್ಯಾರಿಸ್ ರೌಫ ಅವ ಎಲ್ಲಿ ಬೇಕಾದ್ರ ಹಾದಿ ಬೀದ್ಯಾಗ ಫ್ಯಾನ್ಸ್ಗಳ ಸಂಗಟ ಹೊಡೆದಾಡಕತ್ತಾನ, ರೌಡಿ ಆಗ್ಬೇಕಲ್ಲಕತ್ತಾನ. ಅವನ ಸಂಬಂಧ ನನ್ನ ಮರ್ಯಾದೆ ಹೊಂಟದಿಲ್ಲಿ. ತೋಯಪ್ಪ, ನಾ ಏನ್ ಮಾಡ್ಲಿ ಓಯಪ್ಪ, ಹಿಂಗ್ ಮಾಡಿದ್ರೆ ಯಾ ಕಡ್ಲಿ ಗಿಡಕ್ ಹೋಗಿ ಉರ್ಲ ಹಾಕೊಳ್ಳ ಹೇಳ್ರಿ ನೀವೇ. ಏ ಮಗನ ಕರಿ ಮಾರಿ ಡಾಂಬರ್ ಬಾಬರ, ನಮಗ ನಿನ್ನ ಮೇಲೆ ಸಂಶಯ ಬಾಳ ಐತಿ. ಯಾಕಂದ್ರ ನಮ್ಮ IPL ಒಳಗ ನಮ್ಮ ದೇಶ ಒಳಗ ಬಂದ ಕೊಹ್ಲಿಗೆ ಧಮಕಿ ಹಾಕದವ್ರು ನೀವು ಹೊಡಿಲಾಕ ಬಂದಿರ ಮಕ್ಕಳೇ ಒಯ್ದ. ಅಂತದ್ರಾಗ ಮತ್ತ ಇದು ಹೊರಗಿನ ದೇಶನಾಗ ಬಂದೇವ್ ಮಗನ, ಅದ್ರಾಗ ನೀವು ಮಾಟ ಮಂತ್ರ ಮಾಡ್ಸಲ್ಲ ಅಂತ ಏನ್ ಗ್ಯಾರಂಟಿ ಐತಿ? ಅದನ್ನ ಹೇಳ ನನಗ ಮಗನ. ನೀವು ಈ ಕಡೆ ಮನುಷ್ಯರಲ್ಲ ನೀವು, ನನಗ್ ಗೊತ್ತೈತಿ ಮಕ್ಕಳೇ ನೀವು ಎಂತವ್ರಿದ್ದೀರ ಅನ್ನೋದು. ಸೀದಾ ಬಾಯಿ ಮುಚ್ಕೊಂಡ್ ಹೇಳ್ತೀವೋ ಏನಿಲ್ಲ ಯಾರು ಮಾಡ್ಸ್ಯಾರ ಅಂತೇಳಿ.
ಹಾ, ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ಕೊಹ್ಲಿ ಮಾಮು, ನಿಂದ ಮೊದಲೇ ಫಾರ್ಮ್ ಇಲ್ಲ. ನೀ ಒಂದ್ 4 ದಿವಸ ಎಲ್ಲರೇ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬಾ. ಅಟು ತಕ ನಾ ಒಂದ್ ಎರಡ್ ಮ್ಯಾಚ್ ಆಡ್ತೀನಿ. ಯಾಕಂದ್ರ ನಾ ಒಂದು ಮ್ಯಾಚ್ ಆಡ್ಲಾರ್ದೆ ನನಗ್ ಹೆಂಗ್ ಹೊರಗಿಟ್ಟಿರಪ್ಪ ನೀವು? ನಾ ಏನ್ರೆ ಒಂದ್ ಎರಡ್ ಮ್ಯಾಚ್ ಫೇಲ್ ಆಗಿದ್ನಿ ಅಂದ್ರೆ ಹೊರಗಿಡ್ಬೇಕಿತ್ತು. ಹೋಗಿ ಬಾ ನೀ ಹೇಳ್ತೀನಿ. ಅಟು ತಕ ನಾ ಒಂದ್ ಕೈ ಚಳಕ ತೋರಿಸ್ತೇನೆ ಇಲ್ಲಿ. ಏ ಜೈಸ್ವಾಲ, ಯಾ ದೇವ್ರಿಗೆ ಹೋಗಲ್ಲ ಏನಿಲ್ಲ, ಇಲ್ಲೇ ಈಗ ಸದ್ಯ ಜಾಗದ ಮೇಲೆ ಕುತ್ತ ಬಿಡ್ತೀನಿ. ನಾವನ್ ಒಯ್ದ ಪೂಜೆ ಮಾಡ್ಲಾಕ ಏನಾಗುದ ಆಲೆ. ನಾವನ್ ಒಯ್ದ ಪೂಜಾರಿನೂ ನಾನು ಹಾಕಿನಿ, ಸ್ವಾಮಿನೂ ನಾನು ಹಾಕಿನಿ, ಎಲ್ಲ ನಾನೇ ಆಗ್ಬಿಡ್ತೀನಿ ಇಲ್ಲಿ. ಒಮ್ಮೆ ಗೌತಮ ಬುದ್ಧ ಆಗ್ಬಿಡ್ತೀನಿ ನೋಡಕತ್ತೀನಿ ಈಗ ಸದ್ದ. ಕೊಹ್ಲಿ, ನೀವು ಪೂಜಾರೆ ಮಾಡ್ರಿ, ಏನ್ ಬೇಕಾದ್ರ ಮಾಡ್ರಿ, ನಾನಂತೂ ಇಲ್ಲಿಂದ ಹೊರಟೆ ಬಿಡ್ತೀನಿ. ಈಗ ಗಂಟು ಮೂಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಯ್ತು. ಸೀದಾ ನಾವು ವಿಮಾನದಾಗ ಹೋಗಿ ಬರ್ರತ್ ಹೋಗಿ ನಮ್ಮ ದೇಶಕ್ಕೆ ಇಳಿದು ಬಿಡ್ತೀನಿ. ಅಲ್ಲಪ್ಪ, ನನಗೆ ಎದಕ್ ಕರ್ಕೊಂಡು ಬಂದಿರ್ ನೀವಿಲ್ಲಿ? ಬರೇ ನೀರ್ ಕುಡ್ಲಾಕ, ಬಾಟ್ಲಿ ಕುಡ್ಲಾಕ ಅಟ್ಟೆ ಏನ? ಅದು ಮತ್ತ ನಿನ್ನೆ ಕುಲ್ದೀಪ್ ಯಾದವ್ ಆಡಿಸ್ಬಿಟ್ರಿ, ನನಗ್ ನೋಡಿದ್ರೆ ಇನ್ನ ಹೊರಗೆ ಇಟ್ಟಿರಿ. ನಾ ಏನ್ ಮಾಡೀನಿಪ್ಪ ಅಂತದು? ಹಿಂಗ ನೀವು ಹೊರಗೆ ಕುಂಡ್ರಸವ್ರ ಇದ್ರಿ ಅಂದ್ರ ನಮಗ ಮೊದಲೇ ಹಾಕೋಬ್ಯಾಡ್ದು ಸ್ಕ್ವಾಡ್ನಾಗ.
有人。